Independence Day ದಿನ ಇಂಡಿಪೆಂಡೆನ್ಸ್ ಡೇ ರೈಡ್ ಹೋಗ್ತಾ ಇದ್ದೀರಿ. ಸೊ ಇಂಥವ್ರು ಇರೋದ್ರಿಂದಾನೇ ಒಂಚೂರು ಜಾಸ್ತಿ ಸ್ಟ್ರಿಕ್ಟ್ ಆಗಿರೋದು. ಹೊಂಟೋಗೋಣ, ಸುಮ್ಮನೆ ಇವ್ರ ಜೊತೆಲಿದ್ದೆ ನಾವು ರಿಸ್ಕಲ್ಲಿ ಇದ್ದಂಗೆ ಆಗುತ್ತೆ. ಈ ಗೌರ್ಮೆಂಟ್ ವೆಹಿಕಲ್ ಅಂತೂ ಎಷ್ಟು ರ್ಯಾಶಾಗಿ ಓಡಿಸ್ತಿದ್ದಾರೆ ಅಂತಂದರೆ. ಸೊ ಈಗ ಹಿಂದೆಗಡೆ ಇನ್ನೊಂದು ಗಾಡಿ ಇದೆ. ಸೊ ಈ ಗಾಡಿನ ಜಾಸ್ತಿ ನಾನು ನೋಡಿಲ್ಲ. ಸೊ ನಮ್ಮ ಹಿಂದೆ ಇರೋ ಗಾಡಿ ಯಾವುದು ಅಂತಂದರೆ, ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತು ನಾವು ಇಂಡಿಪೆಂಡೆನ್ಸ್ ಡೇ ದಿನ ಇಂಡಿಪೆಂಡೆನ್ಸ್ ಡೇ ರೈಡ್ ಹೋಗ್ತಾ ಇದ್ದೀರಿ. ಸೊ ಎಲ್ಲರೂ 5:30 ಅಷ್ಟೊತ್ತಿಗೆ ಎಲ್ಲ ಮನೆ ಬಿಡಬೇಕಾಗಿತ್ತು. ಇವತ್ತಿನ ರೈಡಲ್ಲಿ ಯಾರ್ಯಾರು ಹೋಗ್ತಾ ಇರೋದು ಅಂತಂದರೆ, ನಾನು, ತೇಜಸ್ಸು, ಶಿರೀಶ್ ಮತ್ತು ಹರ್ಷ, ಶಿರೀಶ್ ಅವ್ರ ಕಸಿನು. ಸೊ ನಾನು ಮತ್ತು ತೇಜಸ್ ಇಷ್ಟೊತ್ತು ಆಲ್ರೆಡಿ ಬಿಡಬೇಕಾಗಿತ್ತು. ಸೊ ನಾವು ಅಂದ್ಕೊಂಡಂಗೆ ಯಾರೂ ಬೇಗ ಎದ್ದಿರಲ್ಲ, 4:30ಗೆ ಎದ್ದೊಳ್ಬೇಕಾಗಿತ್ತು. ಸೊ ನಾನು ಎದ್ದೊಳೋದು ಒಂಚೂರು ಲೇಟಾಗಿತ್ತು. ಸೊ ಈ ಗಾಡಿನ ಜಾಸ್ತಿ ಎತ್ತಿರಲ್ಲ, ಮತ್ತು ಹಾರ್ಲಿ ಡೇವಿಡ್ಸನ್ ಯಾಕೆ ಎತ್ತಲ್ಲ ಅಂತ ಹೇಳ್ತೀನಿ. ಸೊ ಒಂದು ದೊಡ್ಡ ರೀಸನೇ ಇದೆ ಅದಕ್ಕೆ. ಈ ರೈಡು ಅಷ್ಟೇ, ನಾವು ಪ್ಲ್ಯಾನ್ ಮಾಡ್ಕೊಂಡೇನಿರಲಿಲ್ಲ, ಲಾಸ್ಟ್ ಮಿನಿಟಲ್ಲಿ ಎಲ್ಲ ಫಿಕ್ಸ್ ಆಗಿದ್ದು. ಸೊ ಗಾಡಿನ ವಾರ್ಮಪ್ಪಿಗೆ ಬಿಡಬೇಕು. ಇದರಲ್ಲೂ ಫ್ಯೂಲ್ ಇಲ್ಲ, ಬೇಗ ಹೋಗಿ ಹಾಕಿಸ್ಬೇಕು. ಸೊ ಹಾರ್ಲಿ ಡೇವಿಡ್ಸನ್ ಓಡಿಸಿ ಓಡಿಸಿ ಇದನ್ನು ಓಡಿಸೋದಕ್ಕೆ ತುಂಬ ಆರಾಮಾಗೇ ಇದೆ. ಅದರಲ್ಲಿ ತುಂಬ ಹೆವಿ ಇದೆ ಕ್ಲಚ್ಚು. ಸೊ ಹಾರ್ಲಿ ಡೇವಿಡ್ಸನ್ ಏನಕ್ಕೆ ಎತ್ತಲ್ಲ ಅಂತಂದರೆ, ಅದರಲ್ಲಿ ಜಾಸ್ತಿ ದಿನ ನಿಲ್ಲಿಸಿರೋದಕ್ಕೆ ಬ್ರೇಕ್ ಹಿಡಿತಲ್ಲ, ಇಲ್ಲಾಂದರೆ ಬ್ರೇಕ್ ಪ್ಯಾಡ್ಸ್ ಏನಾದರೂ ಚೇಂಜ್ ಮಾಡಬೇಕಂತ. ಸೊ ಅದಕ್ಕೆ ಆ ಗಾಡಿನ ಎತ್ತಿಲ್ಲ. ಇಲ್ಲ ಅಂದಿದ್ರೆ ಅದ್ರಲ್ಲಿ ತುಂಬ ಚೆನ್ನಾಗಿರೋದು ರೈಡ್ ಮಾಡೋದಕ್ಕೆಲ್ಲ. ಏನು ಮಾಡೋದಕ್ಕಾಗೋದಿಲ್ಲ, ಸೇಫ್ಟಿ ಫಸ್ಟ್ ಬರುತ್ತೆ. ಸೊ ಇವತ್ತಿಲ್ಲ ಅಂದರೆ ನಾಳೆ ಇಂಡಿಪೆಂಡೆನ್ಸ್ ಡೇ ಬರುತ್ತೆ. ಸುಮ್ಮನೆ ಬ್ರೇಕ್ಸ್ ಕಡಿಮೆ ಇರೋದ್ರಿಂದ ರಿಸ್ಕ್ ಅಂತಲೇ ಹೇಳ್ಬೋದು. ನಾವು ಕರೆಕ್ಟಾಗಿ ಹೋಗ್ತಾ ಇದ್ರೆ ಆಪೋಸಿಟಲ್ಲಿ ಬರೋರು ಕರೆಕ್ಟಾಗಿ ಓಡಿಸ್ಬೇಕು. ಅದಕ್ಕೆ ನಾನು ಜಾಸ್ತಿ ರಿಸ್ಕ್ ತೊಗೊಂಡಿದ್ದೀರ, ನಾನು ಇಂಟರ್ಸೆಪ್ಟರ್ನ ಎತ್ಕೊಂಡೆ. ಇವತ್ತು ನಾವು ಪ್ಲ್ಯಾನ್ ಮಾಡಿರೋದು ಬಿಗ್ ಬೇಗ್ ಹೋಗ್ಬೇಕಂತ, ಚಿಕ್ಕಬಳ್ಳಾಪುರ ಹತ್ರ. ಇಂಡಿಪೆಂಡೆನ್ಸ್ ಡೇ ರೈಡ್ ಹೋಗೋಣ ಅಂತಂದಾಗ ಎಲ್ಲೋಗೋದು ಅಂತ ನೋಡ್ತಾ ಇದ್ರೆ, ಸೊ ಆಗ ನನಗೆ ನೆನ್ಪು ಬಂದಿದೆ ಬಿಗ್ ಬೇ, ಯಾಕಂದರೆ ಸೂಪರ್ ಕಾರ್ಸು ಮತ್ತು ಸೂಪರ್ ಬೈಕ್ಸ್ ಎಲ್ಲ ಬರುತ್ತೆ ಅಂತ ಬಿಗ್ ಬೇ ಅಂತ ಅಂದೆ. ಸೊ ಎಲ್ಲರೂ ಆಯ್ತು ಹೋಗೋಣ ಅಲ್ಲೇ ಅಂತ ಫಿಕ್ಸ್ ಆಯಿತು. ಸೊ ಅದಕ್ಕೆ ಇವಾಗ ಹೋಗ್ತಾ ಇದ್ದೀರಿ. ಇಲ್ಲಿ ನಮಗೆ ತೇಜಸ್ ಸಿಗ್ತಾನೆ ಒಂದು ಸ್ವಲ್ಪ ಮುಂದೆ. ಸೊ ಫ್ಯೂಲ್ ಅಪ್ ಮಾಡಿಸ್ಬೇಕು. 1000 ಹಾಕಿ ಅಣ್ಣ. Okay thanks. So ಒಂದು ಫ್ಯೂಲ್ ಅಪ್ ಆಯಿತು. ಜಾಸ್ತಿ ದಿನ ಈ ಗಾಡಿನ ಎತ್ತಿರಲ್ಲ. ಸೊ ಹಾರ್ಲಿ ಡೇವಿಡ್ಸನ್ ಬಂದಾಗಿಂದ ಅದನ್ನೇ ಎತ್ತಾ ಇದ್ದು. ಸೊ ಇದು ನಾನು ಯಾವಾಗ ಎದ್ದೆ ಅಂತ ನನಗೂ ಅಷ್ಟು ನೀಟಾಗಿ ನೆನಪಿಲ್ಲ. ಸೊ ಅದಕ್ಕೆ ಒಂದು ಫ್ಯೂಲ್ ಅಪ್ ಆಯಿತು. ಸೊ ನಮಗಿಲ್ಲಿ ಇವಾಗ ತೇಜಸ್ ಸಿಗಬೇಕು.
ವಿಕಾಸ್ ಎಲ್ಲಂಗೂ ಬರಬೇಕಾಗಿತ್ತು, ರಿಲೇಟಿವ್ಸ್ ಎಲ್ಲ ಮನೇಲಿದ್ದರು ಅಂತ ಬರೋಕ್ಕಾಗಿರಲಿಲ್ಲ. ಸೊ ಇಂಥ ರೈಡ್ಸ್ ಎಲ್ಲ ಅಂದರೆ ನಾನು ಒಂಚೂರು ಬೇಗನೆ ಎದ್ದಿರ್ತೀನಿ. ಅದೇ ನಮ್ಮ ಫುಲ್ ಶಾಕಾಗಿ ಹೋಗಿದ್ರು. ಬೇಗ ಎಲ್ಲಾದರೂ ರೈಡ್ಗೆ ಹೋಗ್ಬೇಕಂದ್ರೆ ಫಸ್ಟ್ ಎದ್ದಿರ್ತೀನಿ. ನಮ್ಮ ಅಮ್ಮ ಅದನ್ನೇ ಅಂತ ಇದ್ದು, ಎಲ್ಲಾದರೂ ಧರ್ಮಸ್ಥಳ ಅಲ್ಲಿ ಇಲ್ಲಿ ಹೋಗ್ಬೇಕು ಬೇಗ ಎದ್ದೋಳು ಅಂತಂದರೆ ಎದ್ದೊಳೋದಿಲ್ಲ, ಎಲ್ಲಾದರೂ ರೈಡ್ ಹೋಗ್ಬೇಕಂದ್ರೆ ಮಾತ್ರ ಬೇಗ ಎದ್ದಿರ್ತೀಯಲ್ಲ ಅಂತಂತಿದ್ರು. ಸೊ ಅದೇ ಚಿಕ್ಕ ವಯಸ್ಸಿಂದ ಗಾಡಿ ಅನ್ನೋದು ಒಂದು ಹುಚ್ಚಿದೆ. ನಮ್ಮನೂ ಅಷ್ಟೇ ಸ್ಟಾರ್ಟಿಂಗಲ್ಲೆಲ್ಲ ಗಾಡಿ ಹುಚ್ಚು ನೋಡಿ ಕನ್ಸರ್ನ್ ಆಗ್ತಿದ್ರು, ಇನ್ನು ಮುಂದಕ್ಕಿಂತ ಗಾಡಿನೇ ಬೇಕು ಅಂತಾನೆ ಅಂತ. ಸೊ ಆಮೇಲೆ ಆಮೇಲೆ ಬರ್ತಾ ಬರ್ತಾ ನಮ್ಮಗೂ ಅರ್ಥ ಆಯಿತು. ಸೂಪರ್ ಬೈಕ್ ಮೇಲೆಲ್ಲ ಒಂಚೂರು ನಮ್ಮಗೂ ನಾಲೆಜ್ ಬಂತು. ಮತ್ತು ಬೈಕಿಗೆ ಸುಮ್ಮನೆ ಅಷ್ಟೆಲ್ಲ ಕೊಡ್ಬೇಕನ್ನೋದು ಅವ್ರಿಗೂ ಅರ್ಥ ಆಯಿತು. ನಮ್ಮಗಿಂತವೆಲ್ಲ ಬೇಗ ಅರ್ಥ ಆಗುತ್ತೆ, ಯಾಕಂತ ನಮ್ಮ ಅಪ್ಪಗೂ ಗಾಡಿ ಕ್ರೇಜೆಲ್ಲ ಇತ್ತು. ಸೊ ನಮ್ಮ ಅಪ್ಪ ಹತ್ರ ಆಗ್ಲೇ RX Rajdoot ಎಲ್ಲ ಇತ್ತು. ನಮ್ಮಮ್ಮ ನಮ್ಮ ಅಜ್ಜಿ ತಾತ ಮನೆಗೆ ಏನಾದರೂ ಹೋಗ್ಬೇಕು ಅಂತ ಅಂದಾಗೆಲ್ಲ ಅವರಿಬ್ಬರು RX ಅಲ್ಲೇ ಹೋಗ್ತಾಯಿದ್ರು, ಅದು 135ಅಲ್ಲಿ. ಸೊ ಈಗಲೂ RX ಏನಾದರೂ ಮನೆ ಮುಂದೆ ಪಾಸ್ ಆದರೆ ಹೇಳ್ತಾ ಇರ್ತಾರೆ, ಹಿಂಗೆಲ್ಲ ಹೋಗ್ತಾಯಿದ್ರಿ ಅವಾಗ ಅಂತ. ಸೊ RXನೂ ಹುಡುಕ್ತಾ ಇದ್ದೀರಿ. ಸೊ ಯಾವ್ದಾದ್ರು ಒಳ್ಳೆ ಕಂಡೀಷನ್ ಇಲ್ಲಿರೋ ಗಾಡಿ ಸಿಕ್ಕಿದ್ರೆ ನೋಡಬೇಕು. ಡೌನ್ ಶಿಫ್ಟ್ ಅಂತೂ ಇದರಲ್ಲಿ ತುಂಬ ಚೆನ್ನಾಗಿದೆ. ಆ ಸೌಂಡ್ ಕೇಳಿಸ್ಕೊತ ಇದ್ರೇ ನಿದ್ದೆ ಎಲ್ಲ ಓಡೋಗುತ್ತೆ. ಅದರಲ್ಲಿ ಪಾಪ್ಸ್ ಅಂತೂ ಕೇಳೋಂಗೆ ಇಲ್ಲ. RRP exhaust is one of the best exhaust ಅಂತಲೇ ಅನ್ಬೋದು. ಸೊ ನಿನ್ನೆನೂ ನಾನು ಒಂದು ಸ್ವಲ್ಪ ರೀಲ್ಸ್ ಎಲ್ಲ ನೋಡ್ತಿದ್ದೆ, ಅದರಲ್ಲೆಲ್ಲ ಅಂತಾಯಿದ್ರು top 5 exhaust for Interceptor and Continental ಅನ್ನೋವಾಗ red ರೂಸ್ಟರ್ನ ಎತ್ಕೊತಾ ಇರಲಿಲ್ಲ. ಸೊ RRP ತುಂಬ ಪಾಪ್ಯುಲರ್ ಮತ್ತು ಚಪ್ರಿಫೈಡ್ ಆಗಿದೆ ಅಂತ ಅಂತಿದ್ದಾರೆ. ಸೊ ಮೊದಲೆಲ್ಲ ರಾಯಲ್ ಎನ್ಫೀಲ್ಡ್ ಎಲ್ಲ ಊರಿಗೆ ಒಂದು ಇಲ್ಲ ಎರಡು ಇರ್ತಾಯಿತ್ತು, ಆದರೆ ಈಗ ಮನೆ ಮನೆಗೂ ಒಂದೊಂದು ಗಾಡಿ ಇದೆ. ಸೊ ಅದರಲ್ಲಿ ರೆಡ್ ರೂಸ್ಟರ್ ಎಕ್ಸಾಸ್ಟ್ಗೆ ಎಲ್ಲರೂ ಜಾಸ್ತಿ ಹೋಗೋದು. ಸೊ ಆಗ್ಲಿಂದ ಒಳ್ಳೆ ರೆಪ್ಯುಟೇಷನು ಮತ್ತು ಒಳ್ಳೆ ಬ್ರ್ಯಾಂಡಿಂಗ್ ಇರೋದ್ರಿಂದ ಜಾಸ್ತಿ ಜನಕ್ಕೆ ಅದಕ್ಕೆ ಹೋಗಿ ಮತ್ತು ತುಂಬ ರ್ಯಾಶ್ ಡ್ರೈವಿಂಗ್ ಎಲ್ಲ ಮಾಡೆಲ್ಲ ಫುಲ್ ರೀಲ್ಸ್ ಅದು ಇದು ಹಾಕಿರೋದ್ರಿಂದ ಜಾಸ್ತಿ ಜನಕ್ಕೆ ರೆಡ್ ರೂಸ್ಟರ್ ಮೇಲೆ ಒಂದು ಚೂರು ಹಾಕ್ಸೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಸೊ ನಾನು ಗಾಡಿ ತೊಗೊಂಡಾಗ ಅವಾಗ ಅಷ್ಟೊಂದೇನು ಚಪ್ರಿಫೈಡ್ ಏನಾಗಿರಲಿಲ್ಲ, ಕಡಿಮೆ ಪ್ರೈಸ್ ಇತ್ತು. ಆದರೆ ಈಗ 21,000 ಏನೋ ಆಗಿದೆ. ಸೊ ರೀಸೆಂಟಾಗಿ ಶಿರೀಶ್ ಅವ್ರ ಕಸಿನ್ಗೆ ಏರ್ ಫಿಲ್ಟ್ರು ಮತ್ತು ಸ್ಲಿಪ್ ಆನ್ ಕೇಳಿದಾಗ ಹೇಳ್ತಿದ್ರು ಜಾಸ್ತಿ ಡಿಮ್ಯಾಂಡ್ ಮತ್ತು ಪ್ರೈಸು ಜಾಸ್ತಿ ಆಗಿದೆ ಅಂತ. ಸೊ ಅದೇನೆ, ಸೊ ರೆಡ್ ರೂಸ್ಟರ್ ಒಳ್ಳೆ ಎಕ್ಸಾಸ್ಟೇ. ಸೊ ಜನರು ಅದನ್ನ ಒಂಚೂರು ಹಾಳು ಮಾಡಿದ್ದಾರೆ ಅಷ್ಟೇ. ಸೊ ನಾನು ಮುಂದೆನೇ ಫ್ಯೂಲ್ ಅಪ್ ಮಾಡಿಸ್ಕೊಂಡೆ, ಇವನು ತೇಜಸ್ ಬಂದು ನಮಗೋಸ್ಕರ ಕಾಯ್ತಾ ಇದ್ದ. ಸೊ ಈಗ ಅವನು ಫ್ಯೂಲ್ ಅಪ್ ಮಾಡಿಸಿದ್ದಾನೆ. ಸೊ ಇವಂದು ಫ್ಯೂಲ್ ಅಪ್ ಆಯಿತು. ಇವನು ನನಗೆ 10-15 ನಿಮಿಷ ಕಾಯ್ತಾ ಇದ್ದ, ಅದ್ರ ಬದಲು ಹೋಗಿ ಫ್ಯೂಲ್ ಆದರೂ ಹಾಕ್ಸ್ಬೋದಾಗಿತ್ತು.
ಹೊಸಕೋಟೆ ಟೋಲ್ ಹತ್ರ ಬಂದಿದ್ದೀರಿ ಈಗ. ಸೊ ನಮಗಿಲ್ಲಿ ಶಿರೀಶು ಮತ್ತು ಮನೋಜ್ ಸಿಗ್ತಾರೆ. ಅದಾದಮೇಲೆ ದೇವನಹಳ್ಳಿ ಹತ್ರ ನಮ್ಗೆ ಹರ್ಷ ಜಾಯ್ನ್ ಆಗ್ತಾನೆ. ಟೋಲ್ ನೋಡಿದಾಗೆಲ್ಲ ಒಂಚೂರು ಖುಷಿನೇ ಆಗುತ್ತೆ, ಯಾಕಂತಂದರೆ ಸೊ ಸೂಪರ್ ಬೈಕ್ಸ್ ಎಲ್ಲ ಅವಾಗ ಜಾಸ್ತಿ ಇದೇ ರೂಟ್ ತೊಗೊತಾ ಇತ್ತು. ಸೊ ಈಗಲೂ ನೋಡ್ಬೋದು, ಇಂಡಿಪೆಂಡೆನ್ಸ್ ಡೇ ಆಗಿರೋದ್ರಿಂದ ZX-10R ಮತ್ತು BMW S1000 R, Kawasaki ಎಲ್ಲ ನಿಂತಿದೆ. ಸೊ ಇದೇ ಥರ ನಾನು ಬರ್ತಿದ್ದೆ ಮೊದಲು ಗಾಡಿಗಳು ನೋಡೋದಕ್ಕೆ. ಸೊ ಈಗ ಒಂದು ಪ್ರೀಮಿಯಂ ಬೈಕ್ ಇರೋದ್ರಿಂದ ನನಗೊಂಚೂರು ಪ್ರೌಡ್ ಫೀಲಿಂಗ್ ಇದೆ. ಸೊ ಏನೋ ಒಂದು ಅಚೀವ್ ಮಾಡಿರೋ ಫೀಲಿಂಗು. ಸೊ ಆಗಲೂ ಅಷ್ಟೇ, ನಮ್ಮ ಅಣ್ಣ ಏನಾದರೂ ಒಂಚೂರು ಲೇಟಾಗಿ ಎದ್ದಿದ್ರೆ ಸೊ ಗಾಡಿಗಳು ಯಾವುದಾದ್ರೂ ಇರ್ತಾ ಇರಲಿಲ್ಲ ಅಂದರೆ ಇಲ್ಲಿ ಯಾವುದಾದ್ರೂ ಒಂದು ಹೊಸಕೋಟೆ ಬಿರಿಯಾನಿಗೆ ಹೋಗೋದು, ಒಂದು ಪ್ಲೇಟ್ ತೊಗೊಳೋದು, ತಿಂತಾ ಇರೋದು, ಮತ್ತೆ ಮನೆಗೆ ಬರ್ತಾ ಇರೋದು. ಸೊ ಫೈನಲಿ ಈಗ ಹೊಸಕೋಟೆ ಹತ್ರ ಇದ್ದೀರಿ. ಸೊ ಶಿರೀಶ್ ಇಲ್ಲಿಂದ ಜಾಯ್ನ್ ಆಗ್ತಾನೆ. ಹ್ಞೂ, ಮತ್ತೆ ಅದೇ ಇದ್ರಲ್ಲಿ ಆಗ್ತಾಯಿದೆಯಾ? ಹ್ಞೂ ಹ್ಞೂ ಇರು, ಯಾಕೋ ಗ್ಲೌಸ್ ಹಾಕ್ಕೊಂಡ್ರೆ ಇದೆ ಹಿಂಸೆ. ಇವಾಗ ಶಿರೀಶ್ ಅವ್ರ ಮನೇನ ಬಿಡ್ತಾ ಇದ್ದೀರಿ. ಸೊ ಚೈನ್ ಲೂಬ್ ಎಲ್ಲ ಮಾಡಬೇಕಾಗಿತ್ತು, ಮೂರು ಜನರು ಮರ್ತಿದ್ರೆ. ಸೊ ಚೈನ್ ಲೂಬ್ ಎಲ್ಲ ಮಾಡಿಕೊಂಡು ಶಿರೀಶ್ ಅವ್ರ ಮನೆ ಹತ್ರನೇ ಮನೋಜ್ ಅವ್ರ ಮನೆ ಇರೋದು. ಸೊ ಮನೋಜ್ ನನಗೆ ಪಿಕ್ ಮಾಡ್ಕೊಂಡು ಹೋಗೋಣ. ಸೊ ಟೈಮ್ ಈಗ 6:44 ಆಗಿದೆ. ಇವಾಗ ಹೊಸಕೋಟೆ ಬಿಟ್ಟಿದ್ದೀರಿ. ಸೊ ಮನೋಜ್ನು ಪಿಕ್ ಮಾಡ್ಕೊಂಡಿದ್ದಾಯ್ತು. ಜಾಸ್ತಿ ಸ್ಪೀಡ್ ಹೋಗೋದಕ್ಕಾಗೋದಿಲ್ಲ, ಯಾಕಂದರೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಂಗೇನೆ ಪೊಲೀಸವ್ರು ಅನೌನ್ಸ್ ಮಾಡಿದ್ದಾರೆ 130+ ಹೋದರೆ FIR ಏನಾಗುತ್ತೆ ಅಂತ. ಸೊ ಮೋಸ್ಟ್ ಪ್ರಾಬಬ್ಲಿ ನನ್ನ ಪ್ರಕಾರ 500 to 1000 rupees ಏನೋ ಫೈನ್ ಇರ್ಬೋದು. ಸೊ ಅದಕ್ಕೆ ನಾವು ಅಷ್ಟೇ ಜಾಸ್ತಿ ಸ್ಪೀಡ್ ಹೋಗ್ದಿರ ಲಿಮಿಟಾಗಿ 95ಇಂದ 100 ಮೇಂಟೈನ್ ಮಾಡ್ತೀರಿ. ಸೊ ಇಂಥ FIRಗಳೆಲ್ಲ ಬಂದುಬಿಟ್ರೆ ನಮಗೇನೆ ಪ್ರಾಬ್ಲಮ್ಮು, ಯಾಕಂದರೆ ಎಂಥ ಸೂಪರ್ ಸ್ಪೋರ್ಟ್ ತೊಗೊಂಡ್ರೂ ಸೊ 100 ಮೇಂಟೈನ್ ಮಾಡಬೇಕು, ಜಾಸ್ತಿ ಸ್ಪೀಡ್ ಹೋಗೋದಕ್ಕಾಗಲ್ಲ. ಒಂದು ಸ್ವಲ್ಪ ಸ್ಪೀಡ್ ಕಡಿಮೆನೇ ಇಡೋಣ, ಯಾಕಂದರೆ ಇವತ್ತು ಇಂಡಿಪೆಂಡೆನ್ಸ್ ಡೇ ಆಗಿರೋದ್ರಿಂದ ಜಾಸ್ತಿ ರೈಡರ್ಸ್ ಬಂದಿರ್ತಾರೆ. ಸೊ ಸೂಪರ್ ಸ್ಪೋರ್ಟ್ಸ್ ಎಲ್ಲರೂ ಫಾಸ್ಟಾಗೇ ಇರ್ತಾರೆ. ಸೊ ನಾವು ಅವ್ರಿಗೆ ಅಡ್ಡ ಹೋಗೋದು ಬೇಡ, ಸ್ವಲ್ಪ ಕಡಿಮೆ ಸ್ಪೀಡಲ್ಲೇ ಮೇಂಟೈನ್ ಮಾಡಿಕೊಂಡು ಲೆಫ್ಟಲ್ಲೇ ಇರೋಣ. ಸೊ ಈ ಟ್ರಕ್ ಒಂದು ಜೋರಾಗಿ ಎಳೆದೇ ಬಿಟ್ಟ, ಇಂಡಿಕೇಟ್ರ್ ಇಲ್ಲ ಏನಿಲ್ಲ, ಒಂದೇ ಸಲ ಎಳೆದಿದ್ದಾನೆ ಕೆಲಸ. ಸೊ ಇಂಥವ್ರಿಂದ ಒಂಚೂರು ಹುಷಾರಾಗಿರ್ಬೇಕು, ಅದಕ್ಕೆ ಒಂಚೂರು ಕಡಿಮೆ ಸ್ಪೀಡಲ್ಲೇ ಇರ್ರಿ. ಇಂಥ ಈವೆಂಟ್ಸ್ ಎಲ್ಲ ಆಗುತ್ತೆ ಅಂದ್ಬಿಟ್ಟೆ ಗೌರ್ಮೆಂಟ್ ಅವ್ರು ಇಂಥ ರೂಲ್ಸ್ ಎಲ್ಲ ಪಾಸ್ ಮಾಡೋದು ಒಳ್ಳೆ ಪ್ರೈಮ್ ಎಕ್ಸಾಂಪಲ್ ಅಂತಾನೆ ಅನ್ಬೋದು, ಏನಕ್ಕೆ ಹೇಳ್ತಿದ್ದಾರೆ ಅಂತ. ಸೊ ಇದಕ್ಕೆ ನಾನು ಹಾರ್ಲಿ ಡೇವಿಡ್ಸನ್ ಎತ್ಕೊಂಡ್ಬಂದಿಲ್ಲ. ಸ್ವಲ್ಪ ಏನಾದರೂ ಬ್ರೇಕ್ಸ್ ಏನಾದರೂ ವೀಕ್ ಇತ್ತು ಅಂತ ಅಂದಿದ್ರೆ ಸ್ಟಾಪ್ ಮಾಡೋಕ್ಕಾಗ್ತಿರಲ್ಲ ಕರೆಕ್ಟ್ ಟೈಮ್ಗೆ. ಅದೇ ನಾನು ಹೇಳ್ದಂಗೆ ನಾವು ಕರೆಕ್ಟಾಗಿ ಹೋಗ್ತಾ ಇದ್ರು ನಮ್ಮ ಆಪೋಸಿಟಲ್ಲಿ ಇಲ್ಲ, ನಮ್ಮ ಮುಂದೆ ಬರೋರು ಕರೆಕ್ಟಾಗಿ ಬರ್ಬೇಕು ಅಷ್ಟೇನೆ. ಸೊ ಯಾವಾಗೂ ನಮ್ಮದೇ ಆಗಿರಲ್ಲ ತಪ್ಪು. ಸೊ ಹುಷಾರಾಗಿ ನೋಡ್ಕೊಂಡು ಓಡಿಸಿ.
ಹೈವೇ ಅಂತೂ ಫುಲ್ ಫ್ರೀ ಆಗಿದೆ. ಸೊ ನಾನು ಅಂದ್ಕೊಂಡಂಗೆ super bike maybe super cars ಏನಾದರೂ ನೋಡ್ಬೋದು ಅಂತ ಅಂದ್ಕೊಂಡಿದ್ದೆ. ಆದರೆ ಇಷ್ಟೊತ್ತಿಗೆಲ್ಲ ಅವ್ರ ಮನೆಗೆ ಹೋಗ್ಬಿಟ್ಟು ಊಟ ಮಾಡ್ತಾ ಇರ್ತಾರೆ. ಸೊ ನಾವು ತುಂಬ ಲೇಟಾಗೇ ಬಂದಿದ್ದೀರ ಅಂತ ಅನ್ಬೋದು. ಆಲ್ಮೋಸ್ಟ್ ಆಲ್ ನಮ್ಗೆ ಇವಾಗ 7 o'clock ಆಗ್ತಾ ಬಂದಿದೆ. ಮೀಟಪ್ ಪಾಯಿಂಟ್ ಹತ್ರ ಹೋಗಿರ್ತಾರೆ. ಸೊ ಅವರೆಲ್ಲ ಫಿನಿಶ್ ಮಾಡ್ಕೊಂಡು ನಾವು ಹೊರಡೋಷ್ಟದ್ರಲ್ಲಿ ಈಗ ಬಿಟ್ಟಿರ್ತಾರೆ. ಸೊ ಅದೇ ಒಂದು ಸ್ವಲ್ಪ ಲೇಟ್ ಆಯಿತು. ಸೊ ಏನು ಮಾಡೋಕ್ಕಾಗಲ್ಲ. ಸೊ ನಾವು ಬಿಗ್ ಬೇಗ್ ಹೋಗಿನೂ ವೇಸ್ಟ್ ಅಂತ ಅನಿಸುತ್ತೆ. ಆದರೂ ನಾವು ಬಿಗ್ ಬೇಗ್ ಹೋಗ್ಬೇಕಂತ ಅಂದ್ಕೊಂಡಿದ್ರಿ ಜಾಸ್ತಿ ದಿನದಿಂದ. ಸೊ ಒಂದ್ಸಲಿ ಅದನ್ನು ನೋಡ್ಕೊಂಬರೋಣ. ಮೋಸ್ಟ್ ಪ್ರಾಬಬ್ಲಿ ನಮ್ಮ ಥರನೇ ಲೇಟಾಗಿ ಬಂದಿರೋ ಸೂಪರ್ ಬೈಕ್ ಅವರು ಇರ್ತಾರೆ. ಮೇ ಬಿ ಏನಾದರೂ ಚಾನ್ಸಸ್ ಇದ್ದರೆ ನಾವು ಸೂಪರ್ ಬೈಕ್ ಅಂತೂ ಪಕ್ಕಾ ನೋಡ್ತೀರಿ, ಅದಂತೂ ಡೌಟ್ ಇಲ್ಲ. Super cars may be doubt ಅಂತಲೇ ಅನ್ಬೋದು. ಸೊ ಮೇ ಬಿ ನೋಡೋಣ, ಅಕಸ್ಮಾತ್ ನಮ್ಮ ಲಕ್ ಏನಾದರೂ ಚೆನ್ನಾಗಿದ್ರೆ ಬಿಗ್ ಬೇ ಹತ್ರ ಒಂದು ಇಲ್ಲ ಎರಡು ನೋಡ್ಬೋದು. ಲಕ್ ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಸೊ ಸೌಂಡ್ ಒಂಚೂರು ಕಡಿಮೆನೇ ಇರಲಿ. ಏನಾದರೂ ಈ ಟೋಲ್ ಹತ್ರ ಯಾರಾದರೂ ಪೊಲೀಸರು ಇರ್ಬೋದು. ಸೊ ಈಗ ಪೊಲೀಸರು ಎಲ್ಲೆಲ್ಲಿ ಇರ್ತಾರೆ ಅಂತ ಹೇಳೋಕ್ಕೆ ಆಗೋದಿಲ್ಲ. Z900 ಮತ್ತು ಡೇಟೋನ ಇದೆ. MV Agusta one of the best bikes ಅಂತಲೇ ಅನ್ಬೋದು. MV Agusta ಅಂತೂ ಇಟಾಲಿಯನ್ ಬ್ರ್ಯಾಂಡಲ್ಲಂತೂ ಕೇಳೋಂಗೆ ಇಲ್ಲ. ಇಟಾಲಿಯನ್ ಬ್ರ್ಯಾಂಡ್ ಯಾವುದೇ ಆಗಿರಲಿ ಗುಡ್ ಲುಕ್ಕಿಂಗ್ ಬೈಕ್ಸೇ ಅವ್ರು ಮಾಡೋದು. MV Agusta ಅಂತೂ ಕೇಳಲೇಬೇಡಿ. ಅದರಲ್ಲಿ ಡೇಟೋನ ಅಂತೂ ಹೇಳೋಕ್ಕೆ ಆಗಲ್ಲ. No words for that bike. ಅದು one of the dream bikes ಅಂತಲೇ ಅನ್ಬೋದು. ಆ 3 ಸಿಲಿಂಡರ್ ಸೌಂಡು, ಆ ವಿಜಿಲ್ ಸೌಂಡ್ ಬರುತ್ತಲ್ಲ, ಅದನ್ನ ಒಂದ್ಸಲಿ ಕೇಳಲೇಬೇಕು ನೀವು. ನೋಡೋಣ, ಸೂಪರ್ ಸ್ಪೋರ್ಟ್ ಅಂತೂ ತೊಗೊಳೋದಕ್ಕೆ ತುಂಬ ಆಸೆ ಆಗ್ತದೆ. ಆದರೆ ಹಾರ್ಲಿ ಡೇವಿಡ್ಸನ್ಗೆಲ್ಲ ಇವಾಗ ಒಂಚೂರು ಮಾಡಿಫಿಕೇಷನ್ಸು ಮತ್ತು ಸ್ವಲ್ಪ ಕೆಲಸ ಇದೆ, ಸೆರಾಮಿಕ್ ಎಲ್ಲ ಮಾಡೋದು. ಸೊ ಒಂಚೂರು ಪೇಂಟ್ ಡಲ್ ಆಗಿತ್ತು. ಸೊ ಅದರದ್ದೆಲ್ಲ ಮುಗೀಲಿ, ಆದಷ್ಟು ಬೇಗ ಅನ್ನೋಕ್ಕಾಗೋದಿಲ್ಲ. ಹಂಗಂತ ಅಂದ್ಬಿಟ್ಟು ಲೇಟ್ ಆಗುತ್ತೆ ಅಂತನೂ ಅನ್ನಲ್ಲ, ಬರುತ್ತೆ. ಅದು ಯಾವಾಗ ಬರುತ್ತೆ ಅಂತ ನಾನು ಹೇಳೋದಕ್ಕೆ ಹೋಗಲ್ಲ, ಸರ್ಪ್ರೈಸ್ ಆಗಿಡ್ತೀನಿ ನಿಮ್ಗೂ. ಸೊ ಸೂಪರ್ ಬೈಕ್ನ ನೋಡಿದಾಗೋಯ್ತು. ಸೊ ಇವಾಗ ಈಗ ಸ್ಪೋರ್ಟ್ಸ್ ಕಾರ್ಸ್ ಯಾವ್ದಾದ್ರು ಸಿಗುತ್ತಾ ಅಂತ ನೋಡೋಣ. ಸೊ ನಾನು ಇನ್ನೊಂದು ವಿಡಿಯೋ ಅಪ್ಲೋಡ್ ಮಾಡಿರ್ತೀನಿ, ಇದಕ್ಕಿನ್ನ ಇದ್ರ ಪ್ರೀವಿಯಸ್ ವ್ಲಾಗ್ ಇಲ್ಲ ಗೊತ್ತಿಲ್ಲ, ಇದ್ರ ನೆಕ್ಸ್ಟ್ ವ್ಲಾಗ್ ಬರ್ಬೋದು. ಸೊ ಹಾರ್ಲಿ ಡೇವಿಡ್ಸನ್ಗೆ ಫ್ಯೂಚರಲ್ಲಿ ಏನೇನು ಮಾಡಿಸ್ಬೇಕು ಅಂತ ಒಂದು ಸ್ಲೈಟಾಗಿ ಒಂದು 2 to 3 minutes ಹಂಗೆ ವಿಡಿಯೋ ಬಿಡ್ತೀನಿ. ಸೊ ನಾನು ಅವತ್ತೆಲ್ಲ ಲಿಸ್ಟ್ ಮಾಡಿಟ್ಕೊಂಡು ತಲೆಯಲ್ಲಿ ಗಟ್ಟಿ ಹೊಡ್ಕೊಂಬಿಟ್ಟಿದ್ದೆ. ಸೊ ಅದಕ್ಕೆ ಅದೊಂದು ವೀಡಿಯೋ ಮಾಡಿದ್ದೀನಿ. ಸೊ ನನಗೆ ಗೋಲ್ಡ್ ಫಿಶ್ ಮೆಮೊರಿ ಇರೋದು ಮೊದಲೇ ಒಂದು 2-2 ಸೆಕೆಂಡ್ಗೆ ಮರ್ತೋಗ್ತೀನಿ. ಸೊ ಅದಕ್ಕೆ ಅದೊಂದು ವೀಡಿಯೋ ಮಾಡಿದ್ದೀನಿ ಸ್ಲೈಟಾಗಿ, ನಿಮ್ಗೊಂದು ಐಡಿಯಾ ಇರಲಿ ಅಂತ. ಸೊ ನಿಮ್ಗೇನಾದರೂ ಕ್ಯೂರಿಯಾಸಿಟಿ ಇದ್ದರೆ ಹಾರ್ಲಿ ಡೇವಿಡ್ಸನ್ ಬಗ್ಗೆ ಆ ವೀಡಿಯೋ ನೋಡ್ಕೊಂಬನ್ನಿ ಅಂತೀನಿ. ಸೊ ವೀಡಿಯೋನ ಲಿಂಕ್ ಮಾಡಿರ್ತೀನಿ ಮೇಲೆ.
ಲಿಂಕ್ ಮಾಡಿಲ್ಲ ಅಂತಂದರೆ ಈ ವಿಡಿಯೋ ಆದಮೇಲೆ ಏನಾದರೂ ಅಪ್ಲೋಡ್ ಮಾಡ್ಬೋದು ಅದನ್ನು. ಮುಂದೆ ವ್ಯೂ ಅಂತೂ ನೋಡಿ ಹೆಂಗಿದೆ ಅಂತ. ಸೊ ಬೆಳಗ್ಗೆ ಒಂಚೂರು ಬೇಗ ಬಂದಿದ್ರೆ, ಒಂಚೂರು ಮಂಜು ಏನಾದರೂ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು ರೈಡು. ಸೊ ಇಂಥ ವ್ಯೂಗೇನೆ ನಾವು ಬೆಳಗ್ಗೆ ಬೇಗ ಎದ್ದೊಳೋದು. ಸೊ ಜಾಸ್ತಿ ಜನ ಏನಕ್ಕೆ ಬೆಳಗ್ಗೆ ಹೋಗೋದು, ಮಧ್ಯಾಹ್ನ ಇಲ್ಲ ಸಾಯಂಕಾಲ ಹಂಗೆ ಹೋಗೋಣ ಅಂತಾರೆ. ಸೊ ಕ್ಲೈಮೇಟ್ ಅಷ್ಟು ಚೆನ್ನಾಗಿರಲ್ಲ, ಮತ್ತು ನಮಗೆ ನೋಡೋದಕ್ಕೆ ವ್ಯೂನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಬೆಳಗ್ಗೆ. ಸೊ ಇಂಥವ್ರು ಇರೋದ್ರಿಂದನೇ ಒಂಚೂರು ಜಾಸ್ತಿ ಸ್ಟ್ರಿಕ್ಟ್ ಆಗಿರೋದು. ಸೊ ನಾವು ಏನೂ ಮಾಡೋದಕ್ಕಾಗೋದಿಲ್ಲ. ಸೊ ಇಂಥವ್ರನ್ನ ದಾಟಿ ಮುಂದೆ ಹೊಂಟೋಗೋಣ, ಸುಮ್ಮನೆ ಇವ್ರ ಜೊತೆಲಿದ್ದೆ ನಾವು ರಿಸ್ಕಲ್ಲಿದ್ದಂಗೆ ಆಗುತ್ತೆ. ಸೊ ಅವರಂತೂ ಏನೇ ಸ್ಟಂಟ್ ಮಾಡಿದ್ರೇನೋ ಅವರು ಪ್ರೈವೇಟ್ ರೋಡ್ಸಲ್ಲೆಲ್ಲ ಮಾಡೋದಿಲ್ಲ, ಹೆಲ್ಮೆಟ್ ಹಾಕೋದಿಲ್ಲ. ಅವ್ರು ಮಾಡೋದು ಒಂಚೂರು ತಪ್ಪಂತಾನೆ ಹೇಳ್ಬೋದು. ಅವ್ರೇನಾದರೂ ಬಿದ್ದರೆ ಹಿಂದೆ ಇರೋ ಗಾಡಿ ಅವ್ರಿಗೆ ಕಂಟ್ರೋಲ್ ಸಿಗಲ್ಲ. ಸೊ ಅವರು ಬೀಳ್ತಾರೆ ಮತ್ತು ಇವ್ರ ಲೈಫ್ಗೂ ಡೇಂಜರ್. ಸೊ ಅದಕ್ಕೆ ಇದ್ದರೆ ಅವ್ರ ಹಿಂದೆ ದೂರ ಇದ್ದು ಬಿಡಬೇಕು, ಇಲ್ಲ ಅವರನ್ನು ಕ್ರಾಸ್ ಮಾಡ್ಕೊಂಡು ಬಂದ್ಬಿಡ್ಬೇಕು. ಇಬ್ಬರಿಗೂ ರಿಸ್ಕೇನೆ, ಹಿಂದೆ ಮುಂದೆ ಇರೋರು ಇಬ್ಬರಿಗೂ. ಈಗ ದೇವನಹಳ್ಳಿ ಹತ್ರ ಬಂದಿದ್ದೀರಿ. ಸೊ ಇಲ್ಲಿ ನಮಗೆ ಹರ್ಷ ಜಾಯ್ನ್ ಆಗ್ತಾನೆ. ಸೊ ಇಲ್ಲಿಂದ 4 ಗಾಡಿಗಳಾಗುತ್ತೆ. ಸೊ ಇಲ್ಲಂತೂ ಫುಲ್ ರಶ್ ಆಗೇ ಇರುತ್ತೆ. ಇಲ್ಲಿ ಆಲ್ಮೋಸ್ಟ್ ಆಲ್ ಸೂಪರ್ ಕಾರ್ಸು ಮತ್ತು ಸೂಪರ್ ಬೈಕ್ಸ್ ಎಲ್ಲ ಇಲ್ಲೇ ಬರ್ತಾ ಇರುತ್ತೆ. ಸೊ ಇಲ್ಲೇ ನಂದಿ ಹಿಲ್ಸ್ ಇರೋದ್ರಿಂದ ಆ ಕಡೆ ಜಾಯ್ನ್ ಆಗಿ ಹೋಗ್ತಾರೆ. ಹರ್ಷ ಜಾಯ್ನ್ ಆದ ನಮ್ಮ ಜೊತೇಲಿ. ಗಿರೀಶ್ ಬ್ರೇಕ್ಫಾಸ್ಟ್ ಮಾಡೋಣ ಅಂದ. ಸೊ ಯಾರಿಗೂ ಹೊಟ್ಟೆ ಹಸ್ವಾಗ್ತಿರೋದ್ರಿಂದ ಒಂಚೂರು ಮುಂದೆ ಹೋಗಿ ಮಾಡೋಣ ಅಂತ ಹೋಗ್ತಾ ಇದ್ದೀರಿ. ಇವತ್ತಂತೂ ಒಂಚೂರು ವೀಲಿಂಗ್ ಹೊಡಿಯೋರು ಜಾಸ್ತಿನೇ ಹೋಗಿದ್ದಾರೆ. ಸೊ ಆಪೋಸಿಟಲ್ಲೆಲ್ಲ ಹೆಂಗೆ ಬರ್ದಿರೋ ನೋಡ್ಬೋದು. ಆ ಕಡೆ ಈ ಕಡೆ ಒಳ್ಳೆ ಜೇನುಳದ ಗೂಡ್ನೇನಾದರೂ ಕಲ್ಲಲ್ಲಿ ಹೊಡೆದ್ಬಿಟ್ರೆ ಹೆಂಗೆ ಸೌಂಡ್ ಬರುತ್ತೋ ಆ ಥರ ಉಯ್ ಅಂತ ಹೋಗ್ತಾ ಇದ್ದಾರೆ ಆ ಕಡೆ ಈ ಕಡೆ. ಏನು ಮಾಡೋಕ್ಕಾಗಲ್ಲ, ಅವ್ರ ಖುಷಿ ಈ ಥರ ಅವ್ರು ಎಕ್ಸ್ಪ್ರೆಸ್ ಮಾಡ್ಕೊತಾರೆ. ಇನ್ನೊಂದು ಸ್ವಲ್ಪ ಜನ ಈ ಥರ ಬೈಕ್ಸ್ ಎತ್ಕೊಂಡು ಓಡಾಡ್ತಾ ಇರ್ತಾರೆ. ಸೊ ಇವತ್ತು ನಮ್ಮ ಫ್ರೀಡಮ್ ಸಿಕ್ಕಿರೋ ದಿನ ಆಗಿರೋದ್ರಿಂದ ಒಂಚೂರು ಮೆಮೊರಬಲ್ ಮಾಡೋಣ ಅಂತ ಈ ಥರ ನಾವು ರೈಡ್ಸ್ಗೆ ಹೋಗೋದು. ಹರ್ಷನೂ ಇಲ್ಲಿ ಜಾಸ್ತಿ ಹೊತ್ತಿನಿಂದ ಕಾಯ್ತಾ ಇದ್ದ, ಒಂದು 10-15 ಮಿನಿಟ್ಸ್ ತನಕ. ಸೊ ಅವನು ಕೇಳಿದೆ, ಯಾವುದು ಸೂಪರ್ ಕಾರ್ಸ್ ಬಂದಿಲ್ಲ ಅಂತ ಹೇಳ್ತಿದ್ದ. ಅವನಿಗೂ ಸಿಕ್ಕಿಲ್ಲ ಅಂತ ಅನಿಸುತ್ತೆ. ಸೊ ನಮ್ಮ ಸೂಪರ್ ಕಾರ್ ಅಂಟು ಇನ್ನೂ ನಡೀತಾ ಇದೆ. ಯಾವುದಾದ್ರೂ ಸಿಕ್ಕಿದ ತಕ್ಷಣ ಹಂಗೆ ಕ್ಯಾಮ್ರಾ ಆನ್ ಮಾಡ್ಕೊತೀನಿ, ನೋಡೋಣ. ಸೊ ನಾನು ನೋಡಬೇಕು ಅನ್ನೋದಕ್ಕಿಂತ ನಿಮಗೆ ತೋರಿಸ್ಬೇಕಂತಾನೆ ನಾನಿರೋದು. ನಾನೇನು ಹೇಳ್ತೀನಿ ಅಂತಂದರೆ, ನೀವೇನಾದರೂ ಇಂಥ ರೈಡ್ಸ್ಗೆ ಏನಾದರೂ ಹೋಗ್ತೀರಾ ಅಂದರೆ, ಸೊ ಮ್ಯಾಂಡೇಟ್ರಿ ಒಂದು ಗ್ಲೌಸು, ಹೆಲ್ಮೆಟ್ಟು ಮತ್ತು ಒಳ್ಳೆ ಬೂಟ್ಸ್ ಇರಬೇಕು. ಸೊ ನಾನು ಇನ್ನೂ ರೈಡಿಂಗ್ ಬೂಟ್ಸ್ ಯಾವುದೂ ತೊಗೊಂಡಿಲ್ಲ, ಸ್ನೀಕರ್ಸ್ನ ಯೂಸ್ ಮಾಡ್ತಾಯಿದ್ದೀನಿ.
ಸೊ ರೈಡಿಂಗ್ ಜಾಕೆಟನ್ನು ಮ್ಯಾಂಡೇಟರಿನೇ. ಸೊ ಬೇಸಿಕ್ಲಿ ಈ ಥರ ರೈಡ್ಸು ಅವಾಗ ಅವಾಗ ಹೋಗ್ತಾ ಇರ್ತೀರ ಅಂತಂದರೆ ರೈಡಿಂಗ್ ಜಾಕೆಟ್ ಇದ್ರೂ ಒಳ್ಳೇದೇನೆ. ಸೊ ನಾವಿನ್ನೂ ಯಾವುದು ತೊಗೊಂಡಿಲ್ಲ. ಸೊ ನಾನು ತೊಗೊಬೇಕು, ಹುಡುಕ್ತಾ ಇದ್ದೀನಿ ಯಾವ್ದು ಬೆಸ್ಟ್ ಅಂತ. ಸೊ ಮ್ಯಾಂಡೇಟ್ರಿ ನಿಮ್ಮ ಹತ್ರ ಸೇಫ್ಟಿ ಇರಬೇಕು. ಸೊ ಹೆಲ್ಮೆಟ್ಟು, ಗ್ಲೌಸು ಮತ್ತು ಒಂದು ಒಳ್ಳೆ ಶೂ. ಸೊ ಅದ್ರ ಜೊತೆ ಇಂಡಿಕೇಷನ್ ಹಾಕ್ಕೊಂಡು ನೀಟಾಗಿ ನೀವು ರೈಡ್ ಮಾಡಿದ್ರೆ ಎಲ್ಲರೂ ಸೇಫಾಗಿರ್ಬೋದು. ಈ ಗೌರ್ಮೆಂಟ್ ವೆಹಿಕಲ್ ಅಂತೂ ಎಷ್ಟು ರ್ಯಾಶಾಗಿ ಓಡಿಸ್ತಿದ್ದಾರೆ ಅಂತಂದರೆ ಆಲ್ಮೋಸ್ಟ್ ಆಲ್ ನಮ್ಮನ್ನ ರಿಯರ್ ಎಂಡ್ ಮಾಡ್ಬೇಕು ಅಷ್ಟು ಹತ್ರ ಬರ್ತಿದ್ದಾರೆ. ಇವಾಗ ಅವ್ರು ನೋಡ್ತಾ ಇರ್ಬೋದು ಎಷ್ಟು ರ್ಯಾಶಾಗಿ ಓಡಿಸ್ತಾ ಇದ್ದಾರೆ ಅಂದರೆ ಅಷ್ಟು ರ್ಯಾಶಾಗಿ ಓಡಿಸ್ತಾ ಇದ್ದಾರೆ ನೋಡಿ. ಅವ್ರು ತಗೊಂತಾರೆ, ಏನು ಇಂಡಿಕೇಶನ್ ಇಲ್ಲ ಏನಿಲ್ಲ. ಸೊ ಗೌರ್ಮೆಂಟೇ ಹಿಂಗೆ ಮಾಡಿದ್ರೆ ಇನ್ನು ಪಬ್ಲಿಕ್ ಅವ್ರನ್ನ ನೋಡಿಕೊಂಡು ಇನ್ನೂ ಮೋಟಿವೇಶನ್ ತಗೊಂಡು ಅವ್ರ ಥರನೇ ಮಾಡ್ತಾರೆ. ಸೊ ಗೌರ್ಮೆಂಟೇ ಸರಿ ಇಲ್ಲ ಅಂತಂದರೆ ನಾವು ಹೆಂಗಿರ್ತೀರಿ ಹೇಳಿ? ನಾನು ನಿಮಗೆಲ್ಲ ಒಂದು ತೋರ್ಸೋದನ್ನು ಮರ್ತಿದ್ದೆ. ಸೊ ಈ ಗ್ಲೌಸ್ ಹಾಕ್ಕೊಂಡ್ರೆ ವಾಚ್ ಹಾಕ್ಕೊಳೋದಕ್ಕಾಗೋದಿಲ್ಲ. ಸೊ ವಾಚ್ ಹಾಕ್ಕೊಂಡ್ರೆ ಗ್ಲೌಸ್ ಹಾಕೊಳಕ್ಕಾಗಲ್ಲ. ಸೊ ಅದಕ್ಕೆ ಒಂದು ಸೊಲ್ಯೂಷನ್ ಹುಡುಕ್ಬಿಟ್ಟಿದ್ದೀನಿ. ಸೊ ವಾಚ್ ನಿಲ್ ತೆಗ್ದು ಹಾಕ್ಬಿಟ್ಟಿದ್ದೀನಿ. ಸೊ ಟೈಮು ನೋಡ್ಬೋದು, ಗ್ಲೌಸು ಹಾಕೊಬೋದು. ಇದಿನ್ನ ಕಂಫರ್ಟಬಲ್ ವೇ ಅಂತಲೇ ಅನ್ಬೋದು ಟೈಮ್ ನೋಡೋದಕ್ಕೆ. ಹೆಂಗಿದ್ರು ನಮ್ಮ ಡೈರೆಕ್ಷನ್ ಫ್ರಂಟ್ ವ್ಯೂ ಅಲ್ಲೇ ಇರುತ್ತೆ. ಸೊ ಹಂಗೇನೆ ಟೈಮು ನೋಡ್ಬೋದು. ಈ ಕಡೆ ಎಲ್ಲ ತಿರುಗಿ ಟೈಮ್ ನೋಡೋಂಗಿತ್ತು, ಆದರೆ ಇವಾಗ ಕರೆಕ್ಟಾಗಿದೆ. ಸೊ ಸೇಫ್ಟಿನೂ ಇರುತ್ತೆ ಮತ್ತು ನನಗೆ ಟೈಮ್ ನೋಡೋದಕ್ಕೂ ಆಗುತ್ತೆ. ಈ ಥರ ಕಂಟ್ರಾಪ್ಷನ್ ಮಾಡಿ ಇಟ್ಟಿದ್ದೀನಿ. ನಮ್ಮ ಗಾಡಿಗಳಲ್ಲೆಲ್ಲ ಈಗ ಬಂದಂಗೆ ಟೈಮು, ಮ್ಯಾಪ್ಸ್ ಎಲ್ಲ ಏನೂ ಇಲ್ಲ. ಸೊ ಬಿಗ್ ಬೇಗಿನ್ನ ನಮಗೆ 16 to 17 kilometers ಇದೆ. ಸೊ ಬೇರೆ ಗ್ಲೌಸು ನೋಡಬೇಕು ಹಾರ್ಲಿ ಡೇವಿಡ್ಸನ್ಗೆ. ಸೊ ಗಾಡಿ ತಕ್ಷಣಂಗೆ ನಾವು ಹೆಲ್ಮೆಟ್ ಇದೆ, ಆದರೆ ಗ್ಲೌಸ್ ನೋಡ್ತೀನಿ. ಇದು ಒಳ್ಳೆ ಗ್ಲೌಸೇನೆ, ಇಲ್ಲ ಅಂತ ಅಂತಿಲ್ಲ. ರೈಡಿಂಗ್ ಬೂಟ್ಸು ಮತ್ತು ರೈಡಿಂಗ್ ಪ್ಯಾಂಟ್ ಎಲ್ಲ ತೊಗೊಬೇಕು, ಅದ್ರದ್ದು ವೀಡಿಯೋ ಬರುತ್ತೆ. ಸೊ ಟೈಮ್ ಸಿಕ್ಕಿರಲಿ ಹೋಗಿ ತೊಗೊಂಬರೋದಕ್ಕೆ. So maybe within a month or two maybe ಏನಾದರೂ ಹೋಗ್ಬೋದು. ಸೊ ಅದು ಡೌಟಲ್ಲೇ ಇದ್ದೀನಿ, ನೋಡಬೇಕು. ಸೊ ಈಗ ಹಿಂದೆಗಡೆ ಇನ್ನೊಂದು ಗಾಡಿ ಇದೆ. ಸೊ ಈ ಗಾಡಿನ ಜಾಸ್ತಿ ನಾನು ನೋಡಿಲ್ಲ. ಸೊ ನಮ್ಮ ಹಿಂದೆ ಇರೋ ಗಾಡಿ ಯಾವುದು ಅಂತಂದರೆ ಹೋಂಡಾ ಆಫ್ರಿಕಾ ಟ್ವಿನ್ನು. ಸೊ ಅವ್ರಿಗೆ ನಾನು ಜಾಗ ಮಾಡಿಕೊಡ್ತೀನಿ ಮುಂದೆ ಬರೋದಕ್ಕೆ.
ಅವ್ರ ಜೊತೆಲಂತೂ ಕಾಂಪಿಟೇಷನ್ ಕೊಡೋಕ್ಕಾಗಲ್ಲ ಆ ಸ್ಪೀಡಲ್ಲಿ. ಬಿಗ್ ಬೇ ಬಂದೇ ಬಿಡ್ತು. ಸೊ ಬಿಗ್ ಬೇ ಹತ್ರ ಇದ್ದೀರಿ, ನೋಡೋಣ. ನಮ್ಮ ಲಕ್ ಏನಾದರೂ ಚೆನ್ನಾಗಿದ್ರೆ ಸೂಪರ್ ಕಾರ್ಸ್ ಇನ್ನೂ ಇಲ್ಲೇ ಇರಬೇಕು. ಸೂಪರ್ ಕಾರ್ಸ್ ಇಲ್ಲ ಅಂದರೆ ಇವತ್ತು ಅನ್ಲಕ್ಕಿ ಅಂತಲೇ ಅನ್ಬೋದು. ಸೊ ಯಾವುದು ಸೂಪರ್ ಬೈಕ್ಸು ಇಲ್ಲ, ಎಲ್ಲ ನಾರ್ಮಲ್ ನಮ್ಮಂಥ ಇಂಟರ್ಸೆಪ್ಟರು ಮತ್ತು ನಾರ್ಮಲ್ ಗಾಡಿನೇ ಇದೆ. ಮ್ಯಾಕ್ಸಿಮಮ್ ಎಷ್ಟು 20 ಮಿನಿಟ್ಸ್ ಆರ್ಡ್ರ್ ಬರೋದು. ಹೇಳ್ ತೇಜಸ್, ನೀನೇ ಮಾಡಿಬಿಡು ಹೋಗ್ಲಿ ವೀಡಿಯೋ. ಇನ್ಮೇಲೆ ತೇಜಸ್ಸೇ ಮಾಡ್ತಾನೆ ವೀಡಿಯೋ. ಮಾಡು ತೇಜಸ್, ಇಲ್ಲ ತೇಜಸ್ ಮಾಡು. ಸೊ ಇನ್ನು ಲ್ಯಾಮು ಮತ್ತು 2 ಚಿಲ್ಲಿ ಚೀಸ್ ಬರಬೇಕು. ಅದು ಬಂದಿದ್ದು ಆದ್ಮೇಲೆ ಸಿಗೋಣ. ಹೇಳು, ಹೈ ಸ್ಟಾರ್ಟ್ ಮಾಡೋ, ನೀನೇ ಹೇಳ್ಬಿಡು. ಹಾಂ ಹೇಳು.
ಏನಿಲ್ಲ.
ಏಯ್ ಇಲ್ಲ ಹೇಳು. No shit.
ಗಾಡಿ ಹೋದ್ರೆ ಇನ್ಶೂರೆನ್ಸ್ ಕ್ಲೈಮ್ ಮಾಡ್ಕೊಂಡು ಬೇಕಾಗಿದ್ರೆ.